ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಕೂಡಲೇ ಅವೆಲ್ಲ ಅಟೆಂಡ್ ಮಾಡಬೇಕು ಅಂತೇಳಿ ಕಂಪ ಸುಳ್ಳು ಆರೋಪಗಳು ಮಾಡ್ತಾರಪ್ಪ. ಅವರಿದ್ದ ಏನೂ ಮಾಡಲಿಲ್ಲ. ಆರೋಪ ಮಾಡೋದ್ರಲ್ಲಿ ನಿಸ್ಸೀಮರು, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು, ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ಭಾಳ ಪಳಗ್ಬಿಟ್ಟಿದ್ದಾರೆ ಅವರು. SDR relief fund, sorry management ಅಲ್ಲ, ರಿಲೀಫ್ ಫಂಡ್ ಕೇಂದ್ರ ಸರ್ಕಾರದವ್ರು ಕೊಡ್ತಾರೆ. ನಾವು ಅವ್ರ ಪ್ರಕಾರನೇ ಕೊಡಬೇಕು ಅಂತೇನಿಲ್ಲ. ಈಗ ಅವ್ರು ಕೊಡಬೇಕಾಗಿರೋದು 1,20,000 ಅಷ್ಟೇ. ನಾವು ಮನೆ ಕಟ್ಕೊಡ್ತೀವಲ್ಲ, ಮನೇನು ಅಡಿಷ್ನಲ್ ಆಗಿ ಮನೆ ಕಟ್ಕೊಡ್ತೀವಲ್ಲ. ಏ ತಾಳ್ರಿ, ಒಬ್ಬ ನೀನು ಅವ್ರು ಇವ್ರು ಉತ್ತರ ಹೇಳ್ತಾ ಇರುವಾಗ ನೀನು ಮಧ್ಯೆ ಕೇಳ್ಬಿಟ್ರೆ ಹೆಂಗಪ್ಪ? ಕೂಡಲೇ ಅವೆಲ್ಲ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ದೀನಿ. ಕಂಪ ಸುಳ್ಳು ಆರೋಪಗಳು ಮಾಡ್ತಾರಪ್ಪ. ಇವೆಲ್ಲ ದುಡ್ಡೆಲ್ಲಿಂದ ಕೊಡ್ತಾ ಇದ್ದೀವಿ ರೀ. ಅವರಿದ್ದ ಏನೂ ಮಾಡಲಿಲ್ಲ. ಆರೋಪ ಮಾಡೋದ್ರಲ್ಲಿ ನಿಸ್ಸೀಮರು, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು, ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ಭಾಳ ಪಳಗ್ಬಿಟ್ಟಿದ್ದಾರೆ ಅವರು. ಅದೇ ಟ್ರೈನಿಂಗ್
ಸರ್, ರಾಮದುರ್ಗದ್ದು ಅಲ್ಲಿ ಮಳೆನಾಗಿಲ್ಲ, ಇದ್ದದ ಬೆಳೆ ಎಲ್ಲ ಹಾಳಾಗಿದೆ. ಅಲ್ಲಿ ಪರಿಹಾರ ಕೊಡ್ತಾ ಇಲ್ಲ ನಿಮ್ಮ ಇವರು ಅಗ್ರಿ ಇಲಾಖೆಯವರು.
ಅಲ್ಲೇ ಸರ್ವೆ ಮಾಡಿಸ್ತಾ ಇದ್ದೀವಿ. ಸುಮಾರು 2 ಜನರು ಮರ ಬಿದ್ದು, 3 ಜನರು ನೀರಿನಲ್ಲಿ ಮುಳುಗಿ, ಒಬ್ಬರು ಮನೆ ಗೋಡೆ ಬಿದ್ದು ಸತ್ತಾಗಿರ್ತಕ್ಕಂಥದ್ದು. ಒಟ್ಟು 6 ಜನರು. ಅವರೆಲ್ರಿಗೂ ಕೂಡ 5 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ಸರ್ಕಾರದಿಂದ. 5 ಲಕ್ಷ ರೂಪಾಯಿಗಳನ್ನು ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೆ 1,20,000 ರೂಪಾಯಿ ಕ್ಯಾಶ್ ಕೊಡ್ತೀವಿ. ಒಂದು ಮನೆ ಕಟ್ಟಿಕೊಡಿಸ್ತಕ್ಕಂಥದ್ದನ್ನು ಮಾಡ್ತೇವೆ. ಯಾರಿಗೆ ಪೂರ್ಣ ಹಾನಿಯಾಗಿರ್ತದೆ ಅದೇ ಜಾಗದಲ್ಲಿ ಕಟ್ಕೊತಾರೆ, ಬೇರೆ ಜಾಗದಲ್ಲಿ ಕಟ್ತಾರೆ ಗೊತ್ತಿಲ್ಲ.
ಅವ್ರಿಗೆ ಬಿಟ್ಟಿದ್ದು.
ಅವ್ರಿಗೆ ಬಿಡ್ತೀವಿ, ಮನೆಯವ್ರಿಗೆ.
ತಕ್ಷಣ ಪರಿಹಾರವಾಗಿ 10,000 ಕೊಡ್ತಾ ಇದ್ರು, ಸಿದ್ದರಾಮಯ್ಯ ಗೌರ್ಮೆಂಟ್ ಕೊಡ್ತಾ ಇಲ್ಲ. ತಕ್ಷಣ ಪರಿಹಾರ ಅಂತ 10,000 ಕೊಡ್ತಾ ಇದ್ರು, ಆದ್ರೆ ತಮ್ಮ ಗೌರ್ಮೆಂಟ್ ಮನೆಯಲ್ಲಿ ನೀರು ಬಂದ ತಕ್ಷಣ 10,000 ಕೊಡ್ತಾ ಇದ್ರು, ತಮ್ಮ ಗೌರ್ಮೆಂಟ್ ಕೊಡ್ತಾ ಇಲ್ಲ ಅಂತ.
ನಿಜ, ನಾವು ಒಟ್ಟಿಗೆ ಕೊಟ್ಬಿಡ್ತಾ ಇದ್ದೀವಲ್ಲ, 1,20,000 ರೂಪಾಯಿ ಒಟ್ಟಿಗೆ ಕೊಟ್ಬಿಡ್ತೀವಿ.
ಹಾಂ ಸರ್.
ಮತ್ತು ಮನೆ ಕಟ್ಕೊಡೋದಕ್ಕೂ ಕೂಡ ಮಾಡ್ತಕ್ಕಂಥದ್ದು.